PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಸರ್ಕಾರ ನೀಡುತ್ತಿರುವ ಸಾಮಾಜಿಕ ಭದ್ರತಾ ಯೋಜನೆಗಳು ಇನ್ನೂ ಸಹ ಸಮರ್ಪಕವಾಗಿ ದೊರೆಯದಿರುವುದು ವಿಪರ್ಯಾಸ ಎನ್ನಬಹುದು. ಇದಕ್ಕೊಂದು ಉದಾಹರಣೆಯಾಗಿ ಕುಣಿಗಲ್ ತಾಲೂಕಿನ ವಯೋವೃದ್ಧೆಯೊಬ್ಬರನ್ನು ನೋಡಿದರೆ ತಿಳಿಯಬಹುದು.
ಬಿದ್ನಿಗೆರೆನಾ?
ಹಾಂ,
ಏನು ಮಾಡ್ಸೋಕೆ ಬಂದಿದ್ದೀರಾ?
ಅದೇ ಅದು ಎರಡನ್ನೂ ಮಾಡಿಸ್ಬೇಕು, Aadhaar card, ration card.
Ration card ಸೇರಿಸ್ಬೇಕಾ?
ಹಾಂ,
ಆಧಾರ್ ಕಾರ್ಡ್ ಇಲ್ವಾ ನಿಮ್ಮದು?
ಇಲ್ಲ, ಯಾವಳ ಬರೆದ್ಬಿಟ್ರು ಸ್ವಾಮಿ, ಅಲ್ಲಿ ಕೈ ಕೊಡ್ತಾ ಕೊಡ್ತಾ ಯಾವಳ ಬರೆದ್ಬಿಟ್ರು.
ಹಾಂ, ಅಲ್ಲ, ಇಷ್ಟು ದಿವಸ ಇದು ಬತ್ತಾಯ್ತಾ, ಪೆನ್ಷನ್ ಬತ್ತೈತೇನವ?
ಇಲ್ಲ, ಅದು ಇಲ್ಲ.
ಮುಂಚೆ ಬತ್ತಿತ್ತಾ?
ಹಾಂ
ಅಲ್ಲ, ಈ ವಯಸ್ಸಾದವ್ರಿಗೆ ಕೊಡ್ತಾರಲ್ಲ ಪೆನ್ಷನ್, ಬ ಬರ್ತಾ ಇಲ್ವಾ?
ಹಾಂ, ಅದು ಬ ಅದು ಬರ್ತಾ ಇಲ್ಲ ಸ್ವಾಮಿ.
ಏನು ಬರ್ತಾ ಇಲ್ವಾ?
ಹಾಂ ಹಾಂ,
ಈಗ ಏನು ಮಾಡ್ಸೋಕೆ ಬರ್ತಾ ಇದ್ದೀರಾ ತಾಲೂಕು ಆಫೀಸ್ಗೆ?
ಈ ರೇಷನ್ ಮಾಡಿಸೋದು ಒಟ್ಟಿಗೆ ಬೇಡ ಸ್ವಾಮಿ.
ಹಾಂ, ಜೊತೆ ಯಾರ್ಯಾರು ಇದ್ದೀರಾ ಮನೇಲಿ?
ಮನೇಲಿ ಇಬ್ಬರಿದ್ವಿ ಮುತ್ತಿರು, ನಮ್ಮ ತಾಯಿ ನಾನು, ನನಗಿಂತ ಮುತ್ತಿಗೆ ಅವಳು.
ಯಾರ್ಯಾರು? ಓ ಹಾಂ, ನಿಮ್ಮ ತಾಯಿನಾ?
ಹಾಂ, ತಿಮ್ಮಮ್ಮ, ದ ನಂಜಮ್ಮ.
ನಿನ್ನ ಹೆಸ್ರೇನು? ನಿಮ್ಮ ತಾಯಿ ಹೆಸರು? ಏನಾಗೈತೆ ಮನೇಲಿ ಗಂಡಸರು ಮಕ್ಕಳು?
ಯಾರು ಇಲ್ಲ ಸ್ವಾಮಿ,
ಹೌದಾ? ಮತ್ತೆ ಅವ್ರದ್ದೈತಾ ರೇಷನ್ ಕಾರ್ಡು? ಅವ್ರದ್ದು ಆಧಾರ್ ಕಾರ್ಡ್ ಇದೆಯಾ?
ಅವ್ರದ್ದು ಇಲ್ಲ, ಅವ್ರದ್ದು ಇಲ್ಲ ಸ್ವಾಮಿ.
ಆಧಾರ್ ಕಾರ್ಡ್ ಮಾಡ್ಸೋಕೆ ಬಂದಿದ್ದೀರಾ?
ಹಾಂ,
ಏನಂತಾರೆ ಇಲ್ಲಿ ತಾಲೂಕು ಆಫೀಸಲ್ಲಿ?
ಇಲ್ಲಿ ನೀವು ತಗೊಂಬಂದು ಕೊಡಿ, ರೇಷನ್ ಮಾಡಿಸ್ಕೊಂಡ್ಮೇಲೆ ಕೊಡ್ತೀವಿ, ಬರ್ಕೊಡ್ತೀನಿ ಅಂತ.
ಬಾಯ್, ಸೈಡಿಗೆ ಬಾ. ಹಾಂ ಹಾಂ
ನೆನ್ನೆಲ್ಲ ಬಂದಿದ್ದೆ ಸ್ವಾಮಿ, ಮೊನ್ನೆ ಬಂದಿದ್ದೆ.
ಹಾಂ, ಮಾಡಿಕೊಡ್ತಾ ಇಲ್ವಾ ಆತ? ಏನು ಆಧಾರ್ ಕಾರ್ಡ್ ಮಾಡಿಕೊಡ್ತಾ ಇಲ್ವಾ?
ಇಲ್ಲ,
ಆಧಾರ್ ಕಾರ್ಡೇ ಇಲ್ವಾ ನಿಮ್ಮ ಹತ್ರ? ಅದೇನು ಚೀಟಿ?
ಚೀಟಿ ಯಾವುದೋ ಬಿದ್ದಿತ್ತು ತಗೊಂಬಂದಿದ್ದೀನಿ ಸ್ವಾಮಿ.
ಅಲ್ಲ, ನಿನ್ನ ಹತ್ರ ಏನಾಯ್ತವ? ಅದನ್ಯಾಕೆ ಬಿದ್ದಿರೋದೆಲ್ಲ ಯಾಕೆ ತಗೊಂಡು?
ನನ್ನ ಹತ್ರ ಇಟ್ಟರು ಹೊಡ್ಬಿಟ್ರು ಸ್ವಾಮಿ, ಸರಿಯಾಗಿಲ್ಲ ಮನೆ ಮನೆ ಹೆಂಗ್ಸ್ರಿದ್ದೀವಿ
ಹಾಂ, ಅಲ್ಲ, ಆಧಾರ್ ಕಾರ್ಡು ಮಾಡಿಸಿರ್ಬೇಕಲ್ಲ ಇಷ್ಟು ದಿವಸ ನಿಮಗೆ.
ಅಂತ ಮಾಡಿಸಿದ್ದ, ಅದು ಹೊಡೆದ್ಬಿಟ್ರು ನಮ್ಮ ಮನೆಯಲ್ಲಿ.
ಹಾಂ,
ಏನಿದೆ ಅದೇ
ಅಲ್ಲ ಕಣವ, ಮಾಡಿಸಿದ್ದು ಕಳೆದೋಯ್ತಾ ಏನು?
ಕಳ್ಬೇಕು, ಮಲ್ಲೆ ಮಲ್ಲೆ ಹೊಡೆದ್ಬಿಟ್ರು, ಮಲ್ಲೆ ಹೊಡೆದ್ಬಿಟ್ರು ಸ್ವಾಮಿ.
ಹಾಂ,
ಮನೇಲಿ ಸರಿಯಿಲ್ಲ ಮನೆ.
ಈಗ ಹೋಗಿ ಕೇಳಿ ಅಲ್ಲಿ ಕೇಳ್ತೀರಾ?
ಹಾಂ ಹಾಂ,
ಏನಂದ್ರು ಅವರು?
ಅದೇ ತಗೊಂಬ ಮಾಡಿಕೊಡ್ತೀವಿ ನನ್ನ ಬಂದಿದ್ದೆ.
ಏನೇನು ತಗೊಂಬಂದಿದ್ರಿ ಈಗ?
ಏನು ತಂದಿಲ್ಲ, ಬಂದಿದ್ದೀನಿ.
ಅಲ್ಲ, ಅವ್ರು ಏನು ತಗೊಂಬನ್ನಿ ಅಂದರು?
ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ತಗೊಂಬ ಮೊದಲು ಅಂದರು.
ಮತ್ತಿಲ್ಲ ಅಂತೀರ ಅವು?
ಇಲ್ಲವಲ್ಲ,
ರೇಷನ್ ಕಾರ್ಡು ಇಲ್ಲ, ಆಧಾರ್ ಕಾರ್ಡು ಇಲ್ಲ.
ಆಧಾರ್ ಕಾರ್ಡು ಇಲ್ಲ, ಎರಡೂ ಇಲ್ಲ. ಏನೋ ನೀವು ಕೈ ಮುಟ್ಟಿ ನಿಮ್ಮ ಇದು ಮಾಡ್ಕೊಡಿ.
ಮತ್ತು ಮನೆ ಮನೆ ಐತಾ ಸ್ವಂತ ಮನೆ?
ಹಾಂ, ಸ್ವಂತ ಮನೆ ಐತೆ.
ಹ್ಞೂ, ಇಬ್ಬರೇ ಇರೋದು ಮನೇಲಿ.
ಹಾಂ,
ಯಾವೂರು?
ಬಿದ್ದಿನಗೆರೆ ಕಾಲುವೆನಿ.
ಹಾಂ ಹಾಂ ಹ್ಞೂ, ಬಿದ್ನಿಗೆರೆ ಕಾಲೋನಿನಾ?
ಹಾಂ.
ಹೋಗಿ.